15,000 ಕೋಟಿ ಆಗಿದೆ. ಮುಂದಿನ ವರ್ಷ ಕೂಡ ನಾವೇನಾದ್ರೂ ಜನರಲ್ಲಿ ಜಾಗೃತಿ ಮೂಡಿಸಿ ದೊಡ್ಡ ಪ್ರಮಾಣದ ಹೋರಾಟ ಮಾಡಲಿಲ್ಲ ಅಂತಂದ್ರೆ ಮುಂದಿನ ವರ್ಷ ಕೂಡ ಈಗ 40,000 ಕೋಟಿ ಮೇಲೆ ಹೋಗುತ್ತೆ. ಈ ವರ್ಷ 39,000 ಕೋಟಿ ಇರೋದು ನೆಕ್ಸ್ಟ್ ಇಯರ್ 42 ಅಥವಾ 45,000 ಕೋಟಿವರೆಗೆ ಹೋಗುತ್ತೆ. ಇತರೆ ಜನಾಂಗದವರು, SC STಗಳನ್ನ ಹೊರತುಪಡಿಸಿ ಇತರೆ ಜನಾಂಗದವ್ರು ಏನ್ ಅನ್ಕೊಬೋದು, ಓ ಏನಪ್ಪಾ ಈ ಸರ್ಕಾರ, ಕಾಂಗ್ರೆಸ್ ಸರ್ಕಾರ ಇಡೀ ಬಜೆಟ್ನ ಹಣನೆಲ್ಲ SC STಗಳಿಗೋಸ್ಕರ ಸುರಿತಾ ಇದೆ ಅಂತ. ಆದ್ರೆ ಬಜೆಟ್ ಹಣ SC STಗಳಿಗೆ ಬಳಕೆ ಆಗ್ತಾ ಇಲ್ಲ. ಒಂದ್ ಕಡೆ ಸರ್ಕಾರ ನಮ್ಮ ಪರವಾಗಿ ಪ್ರಾಮಾಣಿಕವಾಗಿ ಯೋಜನೆಯನ್ನ ಬಳಸ್ತಾ ಇಲ್ಲ, ಇನ್ನೊಂದ್ ಕಡೆ ಇತರೆ ಸಮುದಾಯಗಳು SC STಗಳ ಮೇಲೆ ಕೆಂಡ ಕಾರ್ತಕ್ಕಂಥ ಒಂದು ಪರಿಸ್ಥಿತಿಯನ್ನ ನಿರ್ಮಾಣ ಮಾಡಿದೆ. ಸೊ ಇದನ್ನ ತಡಿಬೇಕಾಗಿದೆ. SC ST ಏನು SCP TSP ಏನು ಹಣ ಇದೆ, ಆ ಹಣ SC STಗಳ ಅಭಿವೃದ್ಧಿಗೋಸ್ಕರನೇ ಬಳಸ್ಬೇಕಂತೇಳಿ ನಾವು ಒತ್ತಡ ಹೇರ್ತಕ್ಕಂಥ ಕೆಲಸವನ್ನ ಹೋರಾಟದ ಮುಖಾಂತರ ನಾವು ಮಾಡಬೇಕಾಗಿದೆ. ಅಟ್ಲೀಸ್ಟ್ 40,000 ಕೋಟಿ ಬಜೆಟ್ ಹಣ ಬಂದ್ರೆ ಅದರಲ್ಲಿ 20,000 ಕೋಟಿ ಹಣನಾದ್ರೂ ನೇರವಾಗಿ SC STಗಳಿಗೆ ತಲುಪಬೇಕು ಅಂತಕ್ಕಂಥದ್ದು ನಮ್ಮ ಹೋರಾಟದ ಉದ್ದೇಶ. ಉದಾಹರಣೆಗೆ ಈ ಯೋಜನೆಯಲ್ಲಿ ಬರೀ 2,000 ರಿಂದ 3,000 ಕೋಟಿ ರೂಪಾಯಿ ಹಣಗಳನ್ನ ಮೀಸಲಾಗಿ ರಾಜ್ಯದ ಎಲ್ಲ SC ST ವಿದ್ಯಾರ್ಥಿಗಳಿಗೆ ಎಂಜಿನಿಯರಿಂಗು, ಮೆಡಿಕಲ್ ಸೇರಿದಂಗೆ, ಪ್ರೈಮರಿ ಎಜುಕೇಶನ್ ಸೇರಿದಂಗೆ, ಯೂನಿವರ್ಸಿಟಿ ಎಜುಕೇಶನ್ ಸೇರಿದಂಗೆ ಎಲ್ಲ SC ST ವಿದ್ಯಾರ್ಥಿಗಳಿಗೆ ಉಚಿತ ಶಿಕ್ಷಣವನ್ನ ಕೊಡಬಹುದು. ನಮ್ಮ ಹೋರಾಟದ ಉದ್ದೇಶ ಏನಂದ್ರೆ ಈ SCP TSP ಹಣದಲ್ಲಿ ಅಗತ್ಯ ಇರ್ತಕ್ಕಂಥ ಎಲ್ಲ SC STಗಳಿಗೆ ಉಚಿತ ಶಿಕ್ಷಣವನ್ನ ಕೊಡಬೇಕು ಅಂತಕ್ಕಂಥದ್ದು. ಆ ಕಾರಣಕ್ಕೆ ಸುಮಾರು 3,000 ಕೋಟಿ ರೂಪಾಯಿಗಳನ್ನ ಮುಂದಿನ ಬಜೆಟ್ ಅಲ್ಲಿ ಸರ್ಕಾರ ಮೀಸಲಿಡಬೇಕು SCP TSP ಹಣ. ಇನ್ನು ರಾಜ್ಯದಲ್ಲಿರ್ತಕ್ಕಂಥ ಲಕ್ಷಾಂತರ ನಿರುದ್ಯೋಗಿಗಳಿದ್ದಾರೆ, ಆ ಲಕ್ಷಾಂತರ ನಿರುದ್ಯೋಗಿಗಳಿಗೆ ಸ್ವಯಂ ಉದ್ಯೋಗವನ್ನ ಕಂಡುಕೊಳ್ಳಿಕ್ಕೆ ಕನಿಷ್ಠ 1-1 ಕೋಟಿ ರೂಪಾಯಿಗಳನ್ನ ಸಹಾಯಧನ ಕೊಡಬೇಕು. ಅದಕ್ಕೆ ಒಂದು 2,000 ಕೋಟಿ ಹಣವನ್ನ ಈ ಸರ್ಕಾರ ಮೀಸಲಿಡಬೇಕು, SCP TSP ಹಣವನ್ನ ಮೀಸಲಿಡಬೇಕು. ಇನ್ನು ರಾಜ್ಯದಲ್ಲಿ ಮನೆ ಇಲ್ಲದೆ ಇರ್ತಕ್ಕಂಥ SC ST ಬಡ ಕುಟುಂಬಗಳಿಗೆ ಕನಿಷ್ಠ 3,000 ಕೋಟಿ ರೂಪಾಯಿಗಳನ್ನ ಎತ್ತಿಟ್ಟು ಹಂತ ಹಂತವಾಗಿ ರಾಜ್ಯದಲ್ಲಿರ್ತಕ್ಕಂಥ ಎಲ್ಲ SC STಗಳಿಗೆ ಮನೆ ಇಲ್ಲದೆ ಇರ್ತಕ್ಕಂಥವ್ರಿಗೆ ಮನೆ ನಿರ್ಮಾಣ ಮಾಡಿಕೊಡ್ಬೇಕಾದಂತ ಕೆಲಸವನ್ನ ಸರ್ಕಾರ ಮಾಡಬೇಕು. ಕನಿಷ್ಠ ಒಂದು 10 ವರ್ಷ 3,000 ಕೋಟಿ 4,000 ಕೋಟಿ ಮನೆ ನಿರ್ಮಾಣ ಮಾಡಲಿಕ್ಕೆ SC STಗಳಿಗೆ ನೀಡಿದ್ದೆ ಆದ್ರೆ 10ರಿಂದ 15 ವರ್ಷದಲ್ಲಿ ಎಲ್ಲ SC STಗಳು ಮನೆ ಇಲ್ಲದೆ ಇರ್ತಕ್ಕಂಥವ್ರಿಗೆ ಮನೆ ಸಿಗುತ್ತೆ. ಸೊ ಈ ಕೆಲಸಕ್ಕೆ ಇದು ಬಳಕೆ ಆಗ್ಬೇಕು. ಇನ್ನು ಬಹಳ ಮುಖ್ಯವಾಗಿ ಏನು SC ST ಭೂ ರೈತರಿದ್ದಾರೆ, ಭೂಮಿ ಇಲ್ಲದೆ ಇರ್ತಕ್ಕಂಥ ಕೃಷಿ ಕಾರ್ಮಿಕರಿದ್ದಾರೆ, ಕನಿಷ್ಠ 2,000 ಕೋಟಿ ರೂಪಾಯಿಗಳನ್ನ ಪ್ರತಿ ಬಜೆಟ್ ನಲ್ಲಿ ಈ ಭೂರಹಿತ ಕೃಷಿ ಕಾರ್ಮಿಕರಿಗೆ ಭೂಮಿಯನ್ನ ಖರೀದಿ ಮಾಡಿ ಒಂದೊಂದು ಕುಟುಂಬಕ್ಕೆ 5 ಎಕರೆ ಕೊಡ್ತಕ್ಕಂಥ ಒಂದು ಯೋಜನೆಯನ್ನ ಈ ಯೋಜನೆ ಮುಖಾಂತರ ಮಾಡ್ಬೋದು. ಅದಕ್ಕೋಸ್ಕರ ಈ ಹಣ ಬಳಕೆ ಆಗ್ಬೇಕು ಅಂತಕ್ಕಂಥದ್ದು ಬಹುಜನ್ ಸಮಾಜ ಪಾರ್ಟಿಯ ಹೋರಾಟ ಆಗಿದೆ. ನೆಕ್ಸ್ಟ್, ರಾಜ್ಯದ ಏನು SC STಗಳ ಮಹಿಳಾ ಸಂಘಗಳಿದೆ, ಇವತ್ತು ಮಹಿಳಾ ಸಂಘಗಳಿಗೆ ಕೊಡ್ತಕ್ಕಂಥ ದುಡ್ಡು ಕುಟುಂಬವನ್ನ ಅಭಿವೃದ್ಧಿ ಮಾಡೋದು. ಎಷ್ಟು ಕೊಡ್ತಾ ಇದ್ದಾರೆ ಮಹಿಳಾ ಸಂಘಗಳಿಗೆ ಸಹಾಯಧನ? 50,000, 1 ಲಕ್ಷ ಕೊಡ್ತಾ ಇದ್ದಾರೆ. 20 ಜನ ಇರ್ತಕ್ಕಂಥ ಒಂದು ಮಹಿಳಾ ಸಂಘಕ್ಕೆ 1 ಲಕ್ಷ ರೂಪಾಯಿ ಕೊಟ್ರೆ ಒಬ್ಬೊಬ್ಬ ಮಹಿಳೆಯರಿಗೆ ಕೇವಲ 5,000 ರೂಪಾಯಿ ಸಹಾಯಧನ ಸಿಗ್ತಾ ಇದೆ. ನಾವು ಕನಿಷ್ಠ 1 ಕೋಟಿ ರೂಪಾಯಿಗಳನ್ನ ಒಂದೊಂದು ಮಹಿಳಾ ಸಂಘಕ್ಕೆ ಕೊಡಬೇಕು. ಅದಕ್ಕೆ ಕನಿಷ್ಠ 2,000 ಕೋಟಿ ರೂಪಾಯಿಯನ್ನ ಈ ಯೋಜನೆಯ ಹಣವನ್ನ ಪ್ರತಿ ವರ್ಷ ರಿಸರ್ವ್ ಮಾಡಬೇಕು. 1 ಕೋಟಿ ಹಣ ಕೊಟ್ರೆ 20 ಜನಕ್ಕೆ ಕನಿಷ್ಠ ಅಂತಂದ್ರು 5, 10, ಏನು 5-5 ಲಕ್ಷ ಬಂದ್ರೆ ಅವರು ಹಸು ಸಾಕಾಣಿಕೆ ಮಾಡೋದಿರ್ಬೋದು, ಕೋಳಿ ಸಾಕಾಣಿಕೆ ಮಾಡೋದಿರ್ಬೋದು, ಸಣ್ಣ ಪುಟ್ಟ ವ್ಯಾಪಾರ ವಹಿವಾಟನ್ನ ಮಹಿಳೆಯರು ಮಾಡ್ತಕ್ಕಂಥ ಕೆಲಸವನ್ನ ಮಾಡ್ತಾರೆ. ಹಂಗಾಗಿ ಕುಟುಂಬಗಳು ಕೂಡ ಅಭಿವೃದ್ಧಿ ಆಗುತ್ತೆ. ಹಾಗೇನೆ ರಾಜ್ಯದಲ್ಲಿ ಇರ್ತಕ್ಕಂಥ ಎಲ್ಲ SC ST ವಿದ್ಯಾರ್ಥಿಗಳಿಗೆ ಈಗ ಕೊಡ್ತಾ ಇರ್ತಕ್ಕಂಥ ಸ್ಕಾಲರ್ಶಿಪ್ ಏನೇನಕ್ಕೂ ಸಾಲಲ್ಲ. ಸೊ ಈಗಿರ್ತಕ್ಕಂಥ ಸ್ಕಾಲರ್ಶಿಪ್ ನ ಇದೇ ಹಣದಲ್ಲಿ ಡಬಲ್ ಮಾಡ್ಬೇಕು. ಇನ್ನೇನು ಹೊಸ ಅದರಿಂದ ನೀವು ಬಜೆಟ್ಗೆ ಬೇರೆ ಹಣ ಕೊಡಬೇಕಾಗಿಲ್ಲ. SCP TSP ಹಣ ಏನಿದೆ ಕನಿಷ್ಠ 2,000 ಕೋಟಿ ರೂಪಾಯಿನ ಎತ್ತಿಟ್ರೆ ಖಂಡಿತವಾಗ್ಲೂ ಈಗಿರ್ತಕ್ಕಂಥ ಸ್ಕಾಲರ್ಶಿಪ್ ಡಬಲ್ ಮಾಡ್ಬೇಕು. ಇವತ್ತು ಕೂಡ ರಾಜ್ಯದಲ್ಲಿ ನೂರಾರು ವಿದ್ಯಾರ್ಥಿ ನಿಲಯಗಳು, ಹಾಸ್ಟೆಲ್ಗಳು ಬಾಡಿಗೆ ಬಿಲ್ಡಿಂಗ್ ಅಲ್ಲಿ ನಡೀತಾ ಇದೆ. ಖರ್ಚು ಮಾಡದೆ ಈ SCP TSP ಹಣದಲ್ಲಿ 2,000 ಕೋಟಿಯನ್ನ ರಿಸರ್ವ್ ಮಾಡದೆ ರಾಜ್ಯದಲ್ಲಿರ್ತಕ್ಕಂಥ ಎಲ್ಲ SC ST ಹಾಸ್ಟೆಲ್ಗಳಿಗೆ ಜಮೀನು ಖರೀದಿ ಮಾಡಿ ಸ್ವಯಂ ಒಂದು ಸ್ವಂತ ಕಟ್ಟಡವನ್ನ ಕಟ್ಕೊಡ್ಬೋದು. ನಮ್ಮ ಉದ್ದೇಶ ಏನಂತಂದ್ರೆ ಆ ಕಟ್ಟಡದಲ್ಲಿ ಒಂದು ಲೈಬ್ರರಿ ಇರಬೇಕು. ಆ ಲೈಬ್ರರಿಗೆ ಟ್ಯೂಟರ್ ನೇಮಕ ಮಾಡಬೇಕು, ಲೈಬ್ರರಿಯನ್ನು ನೇಮಕ ಮಾಡಬೇಕು. ಒಂದು ಕಂಪ್ಯೂಟರ್ ಲ್ಯಾಬ್ ಇರಬೇಕು, ಆ ಕಂಪ್ಯೂಟರ್ ಟ್ಯೂಟರ್ ಅನ್ನ ನೇಮಕ ಮಾಡ್ಬೇಕಲ್ಲಿ. ಅಂದ್ರೆ ವಾರ್ಡನ್ ಜೊತೆಗೆ ಲೈಬ್ರರಿಯನ್ನು ಕಂಪ್ಯೂಟರ್ ಟ್ಯೂಟರ್ ಇದ್ರೆ ಖಂಡಿತವಾಗ್ಲೂ ಆ ವಿದ್ಯಾರ್ಥಿ ನಿಲಯ ಹಾಸ್ಟೆಲ್ ಬಹಳ ಏನು ವಿದ್ಯಾರ್ಥಿಗಳಿಗೆ ಉತ್ತಮವಾದಂತ ಶಿಕ್ಷಣವನ್ನ ದೊರೆಯುವಂತ ತಾಣ ಆಗುತ್ತೆ. ಸೊ ಈ ಎಲ್ಲಾ ಯೋಜನೆಗಳನ್ನ ಜಾರಿ ಮಾಡ್ಬೇಕಂತಂದ್ರೆ ಸರ್ಕಾರಕ್ಕೆ ಇಚ್ಛಾಶಕ್ತಿ ಬರಬೇಕು. ಸರ್ಕಾರಕ್ಕೆ ಇಚ್ಛಾಶಕ್ತಿ ಬರ್ಬೇಕಂದ್ರೆ ಜನ ನಮ್ಮ ವಿರುದ್ಧ ತಿರುಗಿ ಬೀಳ್ತಾರೆ, ಜನ ನಮ್ಮನ್ನ ತಿರಸ್ಕರಿಸ್ತಾರೆ ಅನ್ನುವಂತ ಭಯ ಬರ್ಬೇಕಂದ್ರೆ ರಾಜ್ಯದ ಪ್ರತಿ ಮನೆಯಲ್ಲೂ SCP TSP ಹಣದ ಬಗ್ಗೆ SC STಗಳು ಚರ್ಚೆ ಮಾಡ್ಬೇಕು. ಈ ಹಣ ಯಾರಿಗೋಸ್ಕರ ಇದೆ, ಯಾತಕ್ಕೆ ಬಳಕೆ ಆಗಿದೆ ಅಂತಕ್ಕಂಥದ್ದು ಚರ್ಚೆ ಆದ್ರೆ ಸರ್ಕಾರಕ್ಕೆ ಅದು ತಲುಪುತ್ತೆ. ಆ ನಿಟ್ಟಿನಲ್ಲಿ ಬಹುಜನ್ ಸಮಾಜ ಪಾರ್ಟಿ ಇವತ್ತು ರಾಜ್ಯದ SC STಗಳನ್ನ ಜಾಗೃತಿ ಮಾಡಿಸೋದ್ರ ಜೊತೆಗೆ ಮುಂದಿನ ದಿನಗಳಲ್ಲಿ ಒಂದು ವೇಳೆ ಸರ್ಕಾರ ಈ ಹಣದಲ್ಲಿ ನಿರ್ದಿಷ್ಟ ಯೋಜನೆಗಳು SC STಗಳನ್ನ ಅಭಿವೃದ್ಧಿ ಮಾಡ್ತಕ್ಕಂಥ ನಿರ್ದಿಷ್ಟ ಯೋಜನೆಗಳಿಗೆ ಹಣವನ್ನು ನೀವು ಬಳಸಿಲ್ಲ ಅಂತಂದ್ರೆ ನಿಮ್ಮ ಸರ್ಕಾರವನ್ನ ನಾವು ಕಿತ್ತೊಗಿತೀವಿ ಅಂತಕ್ಕಂಥ ಎಚ್ಚರಿಕೆಯನ್ನ ನಾವು ಕೊಡಬೇಕಾಗಿದೆ. ಆ ನಿಟ್ಟಿನಲ್ಲಿ ಏನ್ ನಮ್ಮ ಹೋರಾಟ ಇದೆ, ಇವತ್ತು ಅಸೆಂಬ್ಲಿ ಮಟ್ಟದಲ್ಲಿ ಮಾಡಿದಿರಿ, ನಾಳೆ ಟೌನ್ಗಳಲ್ಲಿ ವಾರ್ಡ್ ಮಟ್ಟದಲ್ಲಿ ಮಾಡಿ ದಯಮಾಡಿ. ಆ ನಂತರ ಪ್ರತಿ ಮನೆ ಮನೆಗಳಿಗೂ ನಮ್ದು ಕರಪತ್ರ ಹೋಗ್ಬೇಕು. ಆ ನಂತರ ಇಡೀ ರಾಜ್ಯದಲ್ಲಿ ಒಂದು ದೊಡ್ಡ ಮಟ್ಟದ ಚಳುವಳಿಯನ್ನು ನಾವು ಹಮ್ಮಿಕೊಂಡು ಈ ಸರ್ಕಾರಗಳಿಗೆ ಬುದ್ಧಿ ಕಲಿಸ್ತಕ್ಕಂಥ ಕೆಲಸವನ್ನ ಮಾಡೋಣ. ಒಂದು ವೇಳೆ ನಿರ್ದಿಷ್ಟ ಯೋಜನೆಗಳಿಗೆ ಇವರು ಹಣವನ್ನ ಬಳಸಿಲ್ಲ ಅಂತಂದ್ರೆ ನಾವು ಜನರ ಹತ್ರ ಹೋಗಿ ಈ ಸರ್ಕಾರಗಳನ್ನ ಕಿತ್ತಾಕಿ ನಮ್ಗೆ ಅಧಿಕಾರ ಕೊಡಿ, 100ಕ್ಕೆ